ಮಾರನೇ ದಿವಸ ಹನ್ನೊಂದು ಗಂಟೆಗೆ ಕರೆದು ಜೀಪಲ್ಲಿ
ಇದೆಲ್ಲ ನಿಮ್ಮ ಅನುಭವ,
ಸೂಚನೆ ಕೊಟ್ಟಿಲ್ಲ,
ಕೂರಿಸ್ಕೊಂಡು
ನಿಮ್ಮ ಅನುಭವ ಇದು,
ಯಾರು
ಅವಳೊಬ್ಬಳನ್ನೇ ಕರೆದು ಇನ್ನೂ
ಇದು ನಿಮ್ಮ
ಇಲ್ಲಿಂದ ಸೂಚನೆ ಕೊಟ್ಟಿಲ್ಲ,
ಇವೆಲ್ಲ ಹೇಳೋದು
ಅನುಭವ.
ಇದು ನೋಡಿ,
ಇವೆಲ್ಲ
ಯಾರು ಸೂಚನೆ
ಯಾತಕ್ಕೆ ಇದ್ ಮಾಡ್ತಾ
ಅಲ್ಲ,
ಕೊಟ್ಟಿಲ್ಲ.
ಇದ್ದೀರಿ ನೀವು?
ದಯವಿಟ್ಟು ಅರ್ಥ
ಏ
ಯಾತಕ್ಕೆ
ಮಾಡ್ಕೊಳ್ಳಿ, ಯಾರು
ಆಯ್ತು, ಅದೆಲ್ಲ
ಇದ್ ಮಾಡ್ತಾ ಇದ್ದೀರಿ
is it
ಸೂಚನೆ ಕೊಟ್ಟಿಲ್ಲ.
ತನಿಖೆಯಲ್ಲಿ ಬರ್ತದಲ್ಲ, ಗೊತ್ತಾಗ್ತಲ್ಲ ತನಿಖೆಯಲ್ಲಿ
not a is it not a complaint of
Everything is
ಏನಂತ ಹೇಳಿ.
Kavitha?
documented.
Swami? ನಾನು ಆ ಜಿಲ್ಲೆಯವನು.
Is it not a complaint of Kavitha? Will you dispute this?
ಏನ್ sir ನಂದು ಅದಲ್ಲ
ಅಲ್ಲ, will you dispute this?
ನೋಡಿ, ಈ ಕಂಪ್ಲೇಂಟ್ ಕೊಡುವಾಗ ಡೆತ್ ನೋಟ್ ಸಿಕ್ಕಿರ್ಲಿಲ್ಲ.
ವಕೀಲರಾಗಿದ್ದವರು ಇದಕ್ಕೆ ಮನಸ್ಸಿಗೆ ಸಮಾಧಾನ ಅನ್ಸುತ್ತಾ?
ಡೆತ್ ನೋಟ್ ಸಿಕ್ಕಿದೆ ಅಂತ ಬರೆದಿರೋದು ಇದರಲ್ಲಿ.
ತಾವು ವಕೀಲರಾಗಿದ್ದವರು ಇದು ನಿಮ್ಮ ಮನಸ್ಸಿಗೆ ಸಮಾಧಾನ
ನಿಮ್
ಏ ನೋಡಿ,
ಅನ್ಸುತ್ತಾ?
ಪೊಲೀಸ್ನವ್ರು
ಈಗ ನೋಡಿ ಅರಗ
ಓದ್ತೀನಿ ಕೇಳ್ರಿ, ಪ್ಲೀಸ್ ಪ್ಲೀಸ್
ಆ ಎಂಬ ಅಲ್ಲ, ನೀವು
ಜಾನದೇವ್ರೆ,
ಓದ್ತೀನಿ ಕೇಳ್ರಿ.
ಈಗಲೂ ಹೇಳ್ತೀನಿ ನಾನು.
ಯಾಕೆ ಕನ್ಫ್ಯೂಷನ್?
ನಿನ್ನೆ ದಿನ ನೆನ್ ಓದ್ತೀನಿ, ಇವ್ರಿಗೆ ಕನ್ಫ್ಯೂಷನ್ ಕನ್ಫ್ಯೂಸ್ ಮಾಡಕ್ ಹೊರಟಿದ್ರಿ ನೀವು.
ಇಲ್ಲಿ ಕೇಳಿ, ಸ್ವಲ್ಪ ಕೇಳಿ.
ಸರ್ ಹಂಗಲ್ಲ ಸರ್.
ಅದನ್ನೇ ಮುಚ್ಚಿಟ್ಟು
ಅಶೋಕ್ ಅವರು ಪೂರ ಓದಿದ್ದಾರೆ, ನಾನು ಬಿಟ್ಟಿದ್ದೀನಿ
ಅದನ್ನ ಅಟ್ಟೆ ನೀವು ಬಿಟ್ಟು ಹೇಳ್ತಾ ಇದ್ದೀರಿ.
ಸಚಿವರ ಮೌಖಿಕ ಆದೇಶ ಅಂತ ಹೇಳಿ
ಅಲ್ವಾ? ಪೂರ ನೀವು ಓದ್ಲಿಲ್ವೇನ್ರಿ?
ಇಲ್ಲಿ ಸಚಿವರ ಮೌಖಿಕ ಆದೇಶ
ಆ
ನೀವ್ಯಾಕೆ ಕೈ ಬಿಡ್ತೀರಿ?
ಹಾಗೂ ವಾಲ್ಮೀಕಿ ನಿಗಮ ಮಂಡಳಿ ಅಧ್ಯಕ್ಷರು ಎರಡು ಹೆಸರುಗಳು ಇಲ್ಲಿ ಉಲ್ಲೇಖ ಮಾಡ್ಯಾರೆ.
ಇಲ್ಲ ಇಲ್ಲ, ಹಂಗ್ ಲೆಕ್ಕ ಹಾಕಿದ್ರೆ ನೀವು ಪದ್ಮನಾಭ ಮತ್ತು ಪರಶುರಾಮ ಮಾತಾಡ್ಕೊಂಡಿದ್ದಾನಲ್ಲ, ಅದರಲ್ಲಿ ಕೆಲವು ಓದಿದ್ರಿ, ಕೆಲವು ಬಿಟ್ಟುಬಿಟ್ರಿ,
ಆದ್ರೆ ಮುಖ್ಯಮಂತ್ರಿಗಳು ಇಡೀ ಸದನವನ್ನ ತಪ್ಪಾಲಿಗೆಳಿತಾ ಇದ್ದಾರೆ. ಮಾನ್ಯ ಮಾನ್ಯ ಸಚಿವರ ಮೌಖಿಕವಾಗಿ ಸೂಚಿಸಿರುವ ಹಿನ್ನೆಲೆಯಲ್ಲಿ ಖಾತೆಯನ್ನು ವರ್ಗಾಯಿಸಲು
ಕೆಲವು ಓದಿದ್ರಿ, ಕೆಲವು ಬಿಟ್ಬಿಟ್ರಿ.
ಅದನ್ನ ಓದಿ ಹೇಳಿದಾರಲ್ಲ,
ಡೆತ್ ನೋಟ್ನಲ್ಲಿ ಐತ್ರಿ ಅಧ್ಯಕ್ಷರೇ.
ಇದನ್ನು ಓದ್ಲಿಲ್ಲ.
ಅಲ್ಲಿಂದ ಕೊನೆಗೆ ಅಧ್ಯಕ್ಷದ್ದು ಐತಿ ನೋಡ್ರಿ. ಇಪ್ಪತ್ನಾಲ್ಕು ಐದು ಎರಡ್ ಸಾವಿರ ಇಪ್ಪತ್ನಾಲ್ಕು ಸದರಿ ವಿಷಯಗಳನ್ನು ನಿಗಮದ ಮಾನ್ಯ ಅಧ್ಯಕ್ಷರುಗಳಿಗೆ ತಿಳಿಸ ತಿಳಿಯಪಡಿಸಲಾಗಿ ಅವರು ಇನ್ನೂ ಎರಡು ಮೂರು ದಿನ ಬೆಳವಣಿಗೆ ಆಗುವುದನ್ನ ಅನುಸರಿಸಿ ನಂತರ ನಿರ್ಣಯ ಮಾಡುವುದು.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಅವರು ನಿನ್ನೆ ಹೇಳಿದ ಮೊನ್ನೆ ನಾನು ಯಾಕೆ ಓದ್ಲಿಲ್ಲ ಅಂತಂದ್ರೆ, ಬೇಕಾದ್ರೆ ಓದ್ತೀನಿ, ಅದು ಇದೆ ನನ್ಗೆ,
ಅಧ್ಯಕ್ಷರ ಹೆಸರು ಇದೆ ಅಧ್ಯಕ್ಷರೇ, ಸಚಿವರ ಮೌಖಿಕ ಆದೇಶ ಎರಡೂ ಇದೆ ಅದರೊಳಗೆ. ಆದ್ರೆ ಮುಖ್ಯಮಂತ್ರಿಗಳು
ಬೇಡ ಈಗ.
ಡೆತ್ ನೋಟ್ ಇದೆ ಇಲ್ಲಿ,
ಇಡೀ ಸದನಕ್ಕೆ
ಆಯ್ತು, ಅದು ಡೆತ್ ನೋಟ್ ಡೆತ್ ನೋಟ್ ಆಗಿ ಎಲ್ಲ ಸಿ ಎನ್ಕ್ವೈರಿ ಟೈಮ್ ಅಲ್ಲಿ ಎಲ್ಲ ಕೂಡ ಡೆತ್ ನೋಟ್ ಅವ್ರ ಜನ ತೆದ್ಲಿಕ್ಕೆ ಆಗುದಿಲ್ಲ, ಹಾಗೆ
ತಪ್ಪು ಹಾದಿಗಳಂತ ಕೆಲಸ ಮಾಡ್ತಾ ಇದ್ದಾರೆ.
ನಾನು ಓದೇ ಬಿಡ್ತೀನಿ ಡೆತ್ ನೋಟ್ ಎಲ್ಲ ಪೂರ.
ಇರ್ತದೆ.
ಅದೇ
ಅದೇ ಓದ್ತೀನಲ್ಲ ನಾನು.
ಇಡೀ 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 ಪ್ರಕರಣ ಮುಚ್ಚಿ ಹಾಕುವಂತ ವ್ಯವಸ್ಥಿತವಾಗಿ
ಮತ್ತೆ ಬಿಟ್ಟು ಬಿಟ್ಟು ಓದ್ತಾರೆ ಸರ್, ಅವ್ರಿಗೆ ಯಾವ್ದು ಬೇಕು ನೋಡ್ಬಿಟ್ಟು
ಈಗ ಓದ್ತಾರಲ್ಲ ಬೇಕಾದ್ರೆ ನಿಮ್ಗೆ.
ಅದು. ಮತ್ತು ಫೋನ್ ಫೋನ್ ಕಾನ್ವರ್ಸೇಷನ್ ಹೇಳ್ತೀನಿ ಅಂತ ಹೇಳಿದ್ರೆ
ಆಯ್ತು ಕೂತ್ಕೊಳ್ಳಿ,
ಅದನ್ನ ಮುಚ್ಚಿ ಹಾಕ್ತಾ ಇದ್ದಾರೆ ಮುಖ್ಯಮಂತ್ರಿಗಳು.
ಅವೆರಡು ಓದ್ಬಿಡ್ಲಿ, ಎರಡು ಓದ್ಬಿಡ್ಲಿ, ಎರಡು ಓದ್ಲಿ.
ಆಯ್ತು ಎರಡು ಕೂತ್ಕೊಳ್ಳಿ ನೋಡುವ. ನೀವು ಎರಡು ಕೂತ್ ನೀವೆಲ್ಲರೂ ಕೂತ್ಕೊಳ್ಳಿ.
ಆದ್ರೆ ಸತ್ಯ ಯಾಕೆ ಮುಚ್ಚಿ ಹಾಕ್ತಾ ಇದ್ದಾರೆ?
ಈಗ ಅದನ್ನು ಡಾಕ್ಯುಮೆಂಟ್ ಅದು ಹಾಗೆ ಇರ್ತದೆ, ಅದನ್ನ ಯಾರು ಕೂಡ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಇದು ಗೊತ್ತಾಗ್ಬೇಕು.
ಈಗ C B I S I T ತನಿಖೆ ನಡೀತಾ ಇದೆ, ತನಿಖೆ ನಡೀಲಿ.
ನೀವು ನೀವು ಉತ್ತರ ಕೇಳಕ್ಕಾಗದೆ ಹೋದ್ರೆ ಇಲ್ಲ
ಈಗ ಇಲ್ಲಿ ಉತ್ತರ ಕೇಳಿ ಫಸ್ಟ್ ಏನಂತ ಹೇಳಿ
ನಮಗೆ ಅವಕಾಶ ಕೊಡಬೇಕು,
ಮಾನ್ಯ ಅಧ್ಯಕ್ಷರೇ, ಈ ತರ ಆದ್ರೆ ಉತ್ತರ ಕೊಡಕ್ಕಾಗಲ್ಲ.
ಉತ್ತರ ಕೊಡ್ಬೇಕಲ್ಲ, ಈಗ ಉತ್ತರ ಕೇಳಿ ನೀವು.
ನಾವು ಸಾಧ್ಯನೇ ಇಲ್ಲ.
ಫೋನ್ ಕಾನ್ವರ್ಸೇಷನ್ ಕೊಡ್ರಿ,
ಮುಖ್ಯಮಂತ್ರಿಗಳು
ಅಲ್ಲ, ನೀವು ಉತ್ತರ ಕೇಳಿದ್ರೆ ಹೇಗೆ?
ಫೋನ್ ಫೋನ್ ಕಾನ್ವರ್ಸೇಷನ್.
ಮುಖ್ಯ ಅಲ್ಲ ಅಧ್ಯಕ್ಷರೇ, ಅದನ್ನ ಮುಚ್ಚಾಕೋ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ನೇರವಾಗಿ ಸಚಿವರ ಮಾನ್ಯ ಸಚಿವರ ಮೌಖಿಕವಾಗಿ ಸೂಚಿಸಿರುವ ಹಿನ್ನೆಲೆಯಲ್ಲಿ
ಅದೆಲ್ಲ ಮೊನ್ನೆ ಹೇಳಿದ್ರಲ್ಲ, ಎಲ್ಲ ಕೇಳಿದಿರಿ ತಾವು, ತಾವೆಲ್ಲ ಕೂಡ
ಅಲ್ಲ
ಖಾತೆಯನ್ನು ವರ್ಗಾಯಿಸಲು ಸೂಚಿಸಿದ್ದಾರೆ.
ಕೇಳಿದ್ದೀರಿ, ತಾವೆಲ್ಲ ಕೂಡ ವಿಚಾರ
ಅಲ್ಲ, ಉತ್ತರ ಕೊಡ್ತಾ
ಅದನ್ನು ಓದ್ತಾ ಇದ್ದಾರಲ್ಲ ಈಗ.
ಡೆತ್ ನೋಟ್ ಇದೆ ಅಧ್ಯಕ್ಷರೇ, ಅಧ್ಯಕ್ಷರೇ ಅದು ಡೆತ್ ನೋಟ್ ಇದೆ.
ಈಗ ರೈಟ್ ಟೈಮ್ ಇದೆ.
ಉತ್ತರ ಬೇಕಾಗಿಲ್ಲ,
ಹೋಗೋಣ ಹೋಗೋಣ ಸುರೇಶ್ ಕುಮಾರ್, ಹೋಗೋಣ ಹೋಗೋಣ ಹೋಗೋಣ, ಸುಳ್ಳು ಹೇಳ್ತೀರ
ಉತ್ತರಕ್ಕೆ ಅಂಜಿದ್ದಾರೆ.
ಇಡೀ ಪ್ರಕರಣಕ್ಕೆ ಬೈಕಡಲ್ಲ. ಧರಣಿ ಧರಣಿ, ಒಳಗೆ ಒಳಗೆ ಒಳಗೆ
ಹೌದು, ಉತ್ತರಕ್ಕೆ ಅಂಜಿದ್ದಾರೆ.
ಡೆತ್ ನೋಟ್ ಅನ್ನು ಯಾರಿಗೂ ಚೇಂಜ್ ಮಾಡ್ಲಿಕ್ಕೆ ಆಗ್ತದೆ?
ಸುಳ್ಳು ಸುಳ್ಳು
ಯಾರಿಗೂ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಬರೀ ಸುಳ್ಳು ಸುಳ್ಳು ಅಂದ್ಕೊಂಡು.
ಅಲ್ಲ, ಡೆತ್ ನೋಟ್ ಅನ್ನು ಯಾರಿಗೂ ಕೂಡ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್, ಅಧ್ಯಕ್ಷ, ಡೆತ್ ನೋಟ್ ನಲ್ಲಿ ಹೆಸರು ಬರ್ದಿದ್ದಾರೆ. ಇವ್ರು ಎಫ್ I R ಹಾಕ್ಲಿಕ್ಕೆ ತಯಾರಿಲ್ಲ ಅಂದ್ರೆ ತನಿಖೆ ಹೆಂಗಾಗ್ತಾ ಇದೆ ಅಂತ ಗೊತ್ತಾಯ್ತಲ್ಲ ನಿಮಗೆ?
ಈಗ ನೋಡಿ.
ಎಫ್ I R ಅಲ್ಲಿ ಬರೆಯೋದೇ ಇಲ್ಲ ಮಂತ್ರಿ ಹೆಸರು.
ಈಗ ಡೆತ್ ನೋಟ್
ಮಂತ್ರಿ ಅಂತ ಇದ್ದಾರೆ, ಮೂವತ್ನಾಲ್ಕು ಜನ ಇದ್ದಾರೆ.
ನೋಡಿ, ಅದನ್ನು ಯಾರಿಗೆ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಯಾರನ್ನ ಒಬ್ಬರ ಹೆಸರು ಬರೀರಿ, ಯಾರ್ದನ ಬರೀರಿ ಮಂತ್ರಿ ಹೆಸರು. ಆ ಮೂವತ್ನಾಲ್ಕು ಜನ ಇದ್ದಾರೆ ಮಂತ್ರಿ, ಮುಖ್ಯಮಂತ್ರಿ ಬಿಟ್ಬಿಟ್ಟು.
ಈಗ ಏ ಏ ಹರೀಶ್ ಪೂಂಜಾ ಅವರೇ, ಆ ಪ್ಲೇ ಕಾರ್ಡ್ ನೋಡಿ.
ಏ, ಕಾ- ಇಟ್ಕೊಳಪ್ಪ ಕಾಪಿ.
ನಾನೆಲ್ಲ ಪ್ಲೇ ಕಾರ್ಡ್ ಅನ್ನು ಯೂಸ್ ಮಾಡಬೇಡಿ, ಪ್ಲೇ ಕಾರ್ಡ್ ಅನ್ನು ನಾನು ಯೂಸ್ ಮಾಡಬೇಡ ಹೇಳ್ತಾ ಇದ್ದೇನೆ ಮತ್ತೆ.
ಲೂಟಿ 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 ಕಾಂಗ್ರೆಸ್ ಲೂಟಿ.
ಈಗ ಸದನವನ್ನು ಹತ್ತು ನಿಮಿಷ ಕಾಲ ಮುಂದೂಡಲಾಗಿದೆ.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.